ಶ್ರೀಯುತ ಸುನಿಲ್ ವರ್ಣೇಕರ್ ಅವರು ಈ ವರ್ಷವೂ ಕೂಡ ಆ ವೀರಭದ್ರೇಶ್ವರ ಜಾತ್ರಾ ನಿಮಿತ್ತವಾಗಿ ಇಪ್ಪತ್ನಾಲ್ಕನೇ ತಾರೀಕು ಏನು ಉಡಿ ತುಂಬುವಂತ ಒಂದು ಕಾರ್ಯಕ್ರಮ ಅದ. ಆ ಒಂದು ಕಾರ್ಯಕ್ರಮದಲ್ಲಿ ಅವತ್ತಿನ ದಿವಸ ಮಹಾಪ್ರಸಾದದ ವ್ಯವಸ್ಥೆಯನ್ನ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೆರವೇರಿಸಿದಾರ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಈ ವಿಷಯವನ್ನ ತಗೊಂಡು ಚರ್ಚೆ ಮಾಡುವಂತ ಒಂದು ಸಂದರ್ಭ ಯಾಕಪ್ಪ ಅಂತಂದ್ರ, ಪ್ರತಿ ವರ್ಷವೂ ಎಲ್ಲರೂ ಎಲ್ಲ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಾರ. ಆದ್ರೆ ಈ ವರ್ಷ ಮತ್ತೆ ನಮ್ಮ ಸುನಿಲ್ ವರ್ಣೇಕರ್ ಅವರು ಅವತ್ತಿನ ಪ್ರಸಾದದ ವ್ಯವಸ್ಥೆ ಏನಪ್ಪಾ ಅಂತಂದ್ರ, ಬಾಳೆಹಣ್ಣಿನ ಶೇಖರಣೆ ಹಾಗೂ ಮಾವಿನ ಹಣ್ಣಿನ ಶೇಖರಣೆ ಕ- ಮಾ- ಮಾಡಿ, ಅದರ ಜೊತೆಗೆ ಚಪಾತಿ, ಆಮೇಲೆ ಅನ್ನ ಮತ್ತು ಸಾರವನ್ನು ಮಾಡುವಂತ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಅವರು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆ ದೇವರು, ಆ ಒಂದು ಮಹಾನ್ ದೇವಾ ದೇವತೆಯರು ನಮ್ಮ ಆತ್ಮೀಯರಾಗಿರುವಂತ ಶ್ರೀಯುತ ಸುನೀಲ್ ವರ್ಣೇಕರ್ ಅವರಿಗೆ ಆಯುರ ಆರೋಗ್ಯ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯ ಸಹಕಾರವನ್ನು ಮಾಡುವಂತ, ಜೊತೆಗೆ ಇನ್ನೂ ಹೆಚ್ಚಿನ ಎಲ್ಲ ದೇವಸ್ಥಾನಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಮಾಡುವಂತ ಶಕ್ತಿಯನ್ನ ಆ ಪರಮಾತ್ಮ ಅವರಿಗೆ ಕರುಣಿಸಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಈಗ ನಾವು ಅವರನ್ನ ಒಂದೆರಡು ವಿಷಯಗಳನ್ನ ಕೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರ, ತಾವು ವರ್ಷವೂ ಕೂಡ ಈ ಸುನಿಲ್ ಅವರ ಪ- ತಾವು ಪ್ರತಿ ವರ್ಷ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಅನ್ನ ಪ್ರಸಾದವನ್ನ ಮಾ- ಮಾಡ್ತಾ ಬಂದಿದ್ರಿ. ಆ ಒಂದು ವಿಷಯದ ಸಲುವಾಗಿ ತಮ್ಮನ್ನು ಕೇಳೋದೇನಂತಂದ್ರ, ಈ ವರ್ಷವೂ ಕೂಡ ವೀರಭದ್ರೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಅನ್ನ ಸಂತರ್ಪಣೆ ಏನ್ ಮಾಡ್ತಾ ಇದ್ರಿ, ಆ ವಿಷಯದ ಬಗ್ಗೆ ತಮಗೆ ಏನ್ ಅನಿಸ್ತಾ ಇದೆ?
ವಿಶೇಷವಾಗಿ ಇಪ್ಪತ್ನಾಲ್ಕನೇ ತಾರೀಕು ಅನ್ನಪ್ರಸಾದ ಇಟ್ಟುಕೊಂಡ ಕಾರಣ ಏನಂದ್ರ, ಗ್ರಾಮದೇವಿ ಉಡಿ ತುಂಬುವ ಕಾರ್ಯಕ್ರಮ ಇರುವ ಕಾರಣದಿಂದ, ಅದರ ಸಲುವಾಗಿ ನಮ್ಮ ಅಕ್ಕ ತಂಗಿಯರು ಹಾಗೂ ಸಹೋದರ ಸಹೋದರಿಯರು ಉಡಿ ತುಂಬುವ ಕಾರಣದಿಂದ ಬರುವ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಆ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಸೀಕರಣಿ ಹಾಗೂ ಚಪಾತಿ, ಅನ್ನ ಸಾರು ರೀತಿಯಾದ ಒಂದು ಅನ್ನ ಸಂತರ್ಪಣೆಯನ್ನು ನಾವು ಕಾರ್ಯಕ್ರಮ ನಿರ್ವಹಿಸಿದ್ವಿ. ಅದರ ಸಲುವಾಗಿ ಎಲ್ಲ ಭಕ್ತಾದಿಗಳು ಕೇಳ್ಕೊಳ್ಳೋದು ಏನಂದ್ರೆ, ಇಪ್ಪತ್ನಾಲ್ಕನೇ ತಾರೀಕು ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತುವರೆ ತನಕ ಸತತವಾಗಿ ಅನ್ನ ಸಂತರ್ಪಣೆಯನ್ನು ನಾವು ಮಾಡ್ಕೋಬೇಕು ಅನ್ಕೊಂಡು ಅದೇ ರೀತಿಯಾಗಿ ಮಾಡ್- ಮಾಡ್ತೇವೆ. ಅದರ ಸಲುವಾಗಿ ಎಲ್ಲ ಅಣ್ಣ ತಂಗಿಯಂದರು ಹಾಗೂ ಅಕ್ಕ ತಂಗಿಯರು ಎಲ್ಲರೂ ಬಂದು ಆ ಒಂದು ವೀರಭದ್ರೇಶ್ವರನ ಆಶೀರ್ವಾದವನ್ನು ಪಡೆದುಕೊಂಡು ಅನ್ನ ಸಂತರ್ಪಣೆಯನ್ನು ಸೇವಿಸಬೇಕೆಂದು ತಮ್ಮಲ್ಲಿ ನಾನು ಬೇಡಿಕೊಳ್ಳುತ್ತೇನೆ.
ಶ್ರೀ ವೀರಭದ್ರೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂಥ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆ ಸುನೀಲ್ ವರ್ಣೇಕರ್ ಹಾಗೂ ಅವರ ತಮ್ಮಂದಿರಾದ ಸೂರ್ಯ ವರ್ಣೇಕರ್, ವಾದಿ ವರ್ಣೇಕರ್, ಆ, ರಾಘಣ್ಣ ವರ್ಣೇಕರ್ ಇವರು ನಾಲ್ಕು ಜನರು ಸೇರಿ ಪ್ರತಿ ವರ್ಷದಂತೆ, ಅಂದ್ರೆ ಇದು ನಾಲ್ಕನೇ ವರ್ಷ ಅನ್ನ ಸಂತರ್ಪಣೆಯನ್ನ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆ, ಶುಕ್ರವಾರ ದಿವಸ ಆರಾದ್ರಿ ಮಠದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆ, ಅನ್ನ ಪ್ರಸಾದ ಸೇವೆಯನ್ನ ಈಗ ಸಬಹುದು. ಅಲ್ಲಿಯೂ ಕೂಡ ಬಾಳೆಹಣ್ಣಿನ ಶಿಖರಣಿಯನ್ನ ಮಾಡಿ ತಮ್ಮ ದೊಡ್ಡ ಗುಣವನ್ನ ಮೆರೆದಿದ್ದಾರೆ. ಅದೇ ರೀತಿಯಾಗಿ ಮುರುಗೋಡದಲ್ಲಿ ಮೊನ್ನೆ ದೊಡ್ಡ ಜಾತ್ರಾ ಮಹೋತ್ಸವ ನಡೆದಿತ್ತು. ಅವತ್ತು ಕೂಡ ಬಾಳೆಹಣ್ಣಿನ ಶಿಖರಣಿ ಮಾಡಿ ಅಲ್ಲಿಯೂ ಕೂಡ ಗ್ರಾಮಗಳ ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ದೇವರು ಅವರಿಗೆ ಆ, ಸಾಕಷ್ಟು ಇನ್ನೂ ಹೆಚ್ಚಿನ ಮಾಡುವಂತ ಶಕ್ತಿ ಕೊಡ್ಲಿ. ಸಾಕಷ್ಟು ಶ್ರೀಮಂತರು ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಮಾಡುವಂತ ಗುಣ ಇರಬೇಕು. ಮಾಡುವಂತ ಗುಣಗಳು ಅವರಲ್ಲಿ ದೇವರು ಕೊಟ್ಟಿದ್ದಾನೆ, ಇನ್ನು ಹೆಚ್ಚೆಚ್ಚು ಕೊಡ್ಲಿ ಅಂತ ನಾ ಕೇಳ ದೇವರಲ್ಲಿ ಕೇಳಿಕೊಳ್ಳುತ್ತಾ ನಮಸ್ಕಾರ. ಆ, ಅವರಿಗೆ ಆ ದೇವರು ಆಯುಷ್ಯು, ಆರೋಗ್ಯ, ಇನ್ನೂ ಹೆಚ್ಚಿನ ಸಂಪತ್ತನ್ನ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಈ ವರ್ಷ ಮಾಯಣ್ಣ ಸ್ವೀಕರಣೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ದೊ- ಸಾಕಷ್ಟು ಜನರಿಗೆ ಇನ್ನೂ ಬ- ಸುತ್ತಮುತ್ತ ನಮ್ಮ ಬೈಲಹೊಂಗಲ ಗ್ರಾಮದಲ್ಲಿ ಯಾವುದೇ ಜಾತ್ರೆ ನಡೆದ್ರು ಎಲ್ಲೂ ಪ್ರ- ಪ್ರಸಾದ ಸುನೀಲ್ ವರ್ಣಕರಿಂದ ಇದೆ ಅನ್ನುವಂತ ಶಕ್ತಿ ಅವ್ರಿಗೆ ಕೊಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ. ನಮಸ್ಕಾರ.
ಜೆಡಿಎಸ್ ಯುವ ಜನತಾದಳ ಉಪಾಧ್ಯಕ್ಷರಾದಂತ ರಜಪೂತ್ ಅನ್ನೋರು ಇವತ್ತಿಂದು ಸಹ ಮಾನ್ಯ ಬೈಲಹೊಂಗಲದಲ್ಲಿ ಸುನೀಲ್ ಅನ್ನೋರು ಕೂಡ ದುರ್ಗಾ ಮಾತಾ ದೇವಸ್ಥಾನದಲ್ಲಿ ಅನ್ನ ಪ್ರಸಾದವನ್ನು ಮಾಡಿಸಿದ್ರು. ಅದನ್ನ ತುಂಬಾ ನೀವು ಹೆಮ್ಮೆ ಪಡ್ತಾ ಇದ್ರಿ. ಏನ್ ಅನ್ಸುತ್ತೆ?
ಸರ್, ಮೊಟ್ಟ ಮೊದಲನೇದಾಗಿ ಬೆಳವಡಿ ಗ್ರಾಮದ ಸಮಸ್ತ ದೇವಾನು ದೇವತೆ ಪಾತ್ರವೊಂದಿಗೆ ನಮಸ್ಕರಿಸುತ್ತಾ, ಸುನಿಲ್ ವರ್ಣೇಕರ್ ಅವರು ಒಬ್ಬ ಬಂಗಾರದ ಮನುಷ್ಯ ಅಂದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ಅವರು ಯಾವುದೇ ಏನೇ ಇರ್ಲಿ, ಅವರು ಅನ್ನ ಸಂತರ್ಪಣೆ ಮಾಡುವಂತ ಗುಣ ಯಾರಿಗೂ ಬರುದಿಲ್ಲ. ಅನ್ನ ಸಂತರ್ಪಣೆ ಮಾಡ್ಬೇಕಂದ್ರೆ ಪುಣ್ಯ ಮಾಡ್ಬೇಕು. ಸ್ವತಃ ಅನ್ನಪೂರ್ಣೇಶ್ವರ ಅವರ ಆಶೀರ್ವಾದ ಆಗೋದ್ಲ ಮಾತ್ರ ಅನ್ನ ಪ್ರಸಾದ ಮಾಡಕ್ ಸಾಧ್ಯ ಐತಿ, ಆಗಂಗಿಲ್ಲ. ಸುನಿಲ್ ವರ್ಣೇಕರ್ ಅವರು ಯಾವುದೇ ತಾಲೂಕ್ ಇರ್ಬೋದು, ಯಾವುದೇ ಜಿಲ್ಲೆ ಇರ್ಬೋದು, ಯಾವುದೇ ಬೈಲಹೊಂಗಲ ತಾಲೂಕ್ ಇರ್ಬೋದು, ಅವ್ರೆಲ್ಲಾ ಕಡೆ ಅನ್ನ ಸಂತರ್ಪಣೆ ಮಾಡ್ತಾ ಇದಾರೆ. ಮತ್ತ ಅವ್ರು ಯಾರ ಮನೆ ಅವ್ರ ಮನೆ ಮಠ ಬಂದು ಕೇಳಿದ್ರು ಕೂಡ ಅವ್ರು ಯಾರಿಗೂ ಇಲ್ಲ ಅಂತ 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 ಭಾವನೆ ಅವರಲ್ಲಿ ಇಲ್ಲ. ಅವರಿಗೆ ನಮ್ಮ ಈಗ ತಾನೇ ನಡೀತಕ್ಕಂತ ನಾನು ಕೇಳ್ಪಟ್ಟಿದ್ದೆ, ನನ್ನ ಫೋನ್ ಮುಖಾಂತರ ಅವರು ಹಿಂಗ ಪ್ರಸಾದಕ್ಕೆ ಬರ್ರಿ ಅಂತ ನನಗೆ ಹೇಳಿದ್ರು ಸುನಿಲ್ ವರ್ಣೇಕರ್ ಅವರು. ನನ್ನ ಸಂತೋಷ ಬಹಳ ಆತು. ಏನಾತಂದ್ರ ಮೊನ್ನೆ ದುರ್ಗಾ ಪರಮೇಶ್ವರಿ ಆರಾಧನೆ ಮಠ ಅವ್ರ ಜಾತ್ರೆ ಆಯ್ತು, ಮುರುಗೋಡದಲ್ಲಿ ಆಯ್ತು, ಈಗ ಬೆಳವಡಿ ಆಗ್ತಾ ಇದೆ, ಎಲ್ಲಾ ಅನೇಕ ರೀತಿ ಎಲ್ಲಾ ಕಡೆ ಆಗ್ತಾ ಇದೆ. ಬಹಳ ಸಂತೋಷ ಆಗ್ತಾ ಇದೆ ನಮಗ್. ಅನ್ನ ಸಂತರ್ಪಣೆ ಮಾಡುವಂತ ಗುಣ ನಮ್ಮಲ್ಲಿ ಬೈಲಹೊಂಗಲ ಬಂಗಾರದ ಮನುಷ್ಯ ಇದಾರ ಅಂತ ಹೇಳಿ ನಮಗೂ ಸಂತೋಷದ ವಿಷಯ. ಅವ್ರಿಗಿನ್ನೂ ಆಯುಷ್ಯ, ಆರೋಗ್ಯ, ಸುಖದ ಸಂಪತ್ತವನ್ನ ಈ ಬೆಳವಡಿ ಗ್ರಾಮದ ಮತ್ತು ಎಲ್ಲಾ ಬೈಲಹೊಂಗಲ ತಾಲೂಕಿನ ದೇವಾನು ದೇವತೆಗಳ ಆಶೀರ್ವಾದ ಮೇಲೆ ಇರ್ಲಿ. ಹೀಗೆ ಸತತವಾಗಿ ಅನ್ನ ಸಂತರ್ಪಣೆಯನ್ನ ಮಾಡ್ಲಿ, ಅವ್ರಿಗೆಲ್ಲರಿಗೂ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತೇಳಿ ಆ ಭಗವಂತನಲ್ಲಿ ನಾ ಕೇಳ್ಕೊತೀನಿ. ರಾಮು ರಜಪೂತ್, ಯುವ ಜನತಾದಳದ ಉಪಾಧ್ಯಕ್ಷರು, ಬೆಳಗಾವಿ ಜಿಲ್ಲೆ, ಬೈಲಹೊಂಗಲ ವಿಧಾನಸಭಾ ಮತಕ್ಷೇತ್ರ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.